ನಮ್ಮ Chintamani News ಕನ್ನಡಕ್ಕೆ ಸ್ವಾಗತ. ಚಿಂತಾಮಣಿ ನಗರದ ಹೊರವಲಯದ ಕಡಪ ರಸ್ತೆಯಲ್ಲಿರುವ ಜೆಕೆ ಭವನದಲ್ಲಿ ಕೋಲಾರ ಹಾಗೂ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರಗಳ ಸಂಸದರಾದ ಎಂ ಮಲ್ಲೇಶ್ ಬಾಬು ಮತ್ತು ಡಾಕ್ಟರ್ ಕೆ ಸುಧಾಕರ್ ಅವರಿಗೆ ಅಭಿನಂದನಾ ಕಾರ್ಯಕ್ರಮದಲ್ಲಿ ಶ್ರೀನಿವಾಸಪುರ ಶಾಸಕ ಜಿಕೆ ವೆಂಕಟಶಿವಾರೆಡ್ಡಿರವರು ಎರಡೂ ಲೋಕಸಭಾ ಕ್ಷೇತ್ರಗಳ ಸಂಸದರನ್ನು ಹಾಡಿ ಹೊಗಳಿದರು.
ಪರಿಣಾಮಗಳು ಏನೇನಾಗುತ್ತೆ ಅಂತ, ಸರ್ಕಾರ ಏನೇನಾಗುತ್ತೆ ನೋಡೋಣ. ಸರ್ಕಾರ ಹೋದ್ರೆ ನಾವು ಬರ್ತೇವೆ. ಒಂದು ಯಾವ ಟೈಮಲ್ಲಿ ಏನೇನಾಗುತ್ತೋ ಗೊತ್ತಿಲ್ಲ. ಬಂದ್ರೆ ನಾವು ಇರ್ತೇವೆ ಬಿಡಿ ಸರ್ಕಾರದಲ್ಲಿ, ಯೋಚನೆ ಮಾಡಬೇಡಿ ಅಂತ ಸಂದರ್ಭ ಬಂದ್ರೆ. ಸೊ ಆದ್ದರಿಂದ ಇವತ್ತು ನಮ್ಮ ಮಲ್ಲೇಶ್ ಬಾಬು ಅವರ, ನಮ್ಮ ಸುಧಾಕರ್ ಇಬ್ಬರು ಕೂಡ ಇಬ್ಬರು ಒಳ್ಳೆಯ ಪಾರ್ಲಿಮೆಂಟ್ ಸದಸ್ಯರು ನಮಗೆ ಸಿಕ್ಕಿರೋರು. ಇಬ್ಬರು ಕೂಡ ಅಭಿವೃದ್ಧಿ ಹರಿಕಾರರು, ಅಭಿವೃದ್ಧಿ ಬಗ್ಗೆ ಚಿಂತನೆ ಇರೋರು, ಕಾಳಜಿ ಇರೋರು, ಬಡವರ ಬಗ್ಗೆ ಚಿಂತನೆ ಇರೋರು, ಕಾಳಜಿ ಇರೋರು. ನಾನು ವಿಶೇಷವಾಗಿ ನಮ್ಮ ಮಲ್ಲೇಶ್ ಬಾಬು ಅವರಿಗೆ ಅನೇಕ ಸಂದರ್ಭಗಳನ್ನು ತಿಳಿಸಿದ್ದೇನೆ, ಜನತೆಯೇ ನಿಮ್ಮ ಆಸ್ತಿ, ಜನನೇ ನಿಮ್ಮ ಆಸ್ತಿ ಅಂತ ತಿಳ್ಕೋಬೇಕು. ಯಾವತ್ತೂ ಕೂಡ ಜನರಿಗೆ ಅನ್ಯಾಯ ಮಾಡಬೇಡಿ. ಅವ್ರು ಏನು ಹೇಳ್ತಾರೆ ಪ್ರತಿಯೊಂದಕ್ಕೂ ಕೂಡ ಸಾಧ್ಯವಾದಷ್ಟು ಉತ್ತರ ಕೊಡಿ. ನೀವೆಲ್ಲ ಪಡ್ಕೊಂಡಿದ್ದೀರ ಅಂತಂದ್ರೆ ನಿಜವಾಗ್ಲೂ ಕೂಡ ನಿಮ್ಗೆ ಹ್ಯಾಂಡ್ಸ್ ಆಫ್, ನಿಮ್ಗೆ ಅಭಿನಂದಿಸಬೇಕು. ಆದ್ದರಿಂದ ನಾನು ವಿಶೇಷವಾಗಿ ನಮ್ಮ ಇಬ್ಬರ ಎಂಪಿಗಳನ್ನ, ಸುಧಾಕರ್ ಬರ್ಲಿಲ್ಲ, ಅವ್ರಿಗೂ ಸ್ವಲ್ಪ ಹೇಳ್ಬೇಕಾಗಿತ್ತು, ಅವ್ರಿಲ್ಲ 10 ನಿಮಿಷ. ಸುಧಾಕರ್ ಪಾಪ ಒಳ್ಳೆ ಒಳ್ಳೆ ವ್ಯಕ್ತಿ, ಅವರು ಬಡವರ ಬಗ್ಗೆ ಕಾಳಜಿ ಇರುವ ಸ್ವಲ್ಪ ಮಾಡ್ತಾರೆ. ಅವ್ರಿಗೆ ಸ್ವಲ್ಪ ಹೇಳ್ಬೇಕಾಗಿತ್ತು, ಬರ್ತಾರೆ, ನಾನು ಹೇಳ್ತೇನೆ ಬಿಡಿ. ಸೊ ಆದ್ರಿಂದ.